ರಾಮಪುರ ಎಂಬ ಗ್ರಾಮವು ಬಹಳ ನಯನ ಮನೋಹರವಾಗಿತ್ತು. ಆ ಗ್ರಾಮದ ಸುತ್ತಲೂ ದಟ್ಟ ಅರಣ್ಯವಿತ್ತು. ಅಲ್ಲಿ ಒಂದು ಸಣ್ಣ ಕೆರೆಯೂ ಇತ್ತು. ಆ ಕೆರೆಯ ದಂಡೆಯ ಮೇಲೆ ಮಕ್ಕಳು ಸಾಯಂಕಾಲ ಮಿಂಚುಹುಳವನ್ನು ನೋಡಲು ಆಟವಾಡಲು ಹೋಗುತ್ತಿದ್ದರು. ಆ ಗ್ರಾಮದಲ್ಲಿ ಅಮರ್ ಎನ್ನುವ ಒಬ್ಬ ಹುಡುಗನಿದ್ದನು. ಅವನು ಯಾವಾಗಲೂ ಒಬ್ಬನೇ ಕುಳಿತು ಮಿಂಚುಹುಳಗಳನ್ನು ನೋಡುತ್ತಾ, ಇಂತಹ ಬೆಳಕು ನನ್ನಲ್ಲಿದ್ದರೆ ಎಷ್ಟು ಚಂದ ಎಂದು ಅಂದುಕೊಳ್ಳುತ್ತಿದ್ದನು. ಹೀಗಿರುವಾಗ ಒಂದು ದಿನ ಮಕ್ಕಳೆಲ್ಲರೂ ಮಿಂಚುಹುಳವನ್ನು ನೋಡುತ್ತಾ ಕುಳಿತಿದ್ದರು. ಆಗ ಅಮರ್ನಿಗೆ ದೂರದಲ್ಲಿ ಯಾರೋ ಕೂಗುವ ಶಬ್ದ ಕೇಳಿಸಿತು. ಆತನು ಅದನ್ನು ತನ್ನ ಗೆಳೆಯರಿಗೆ ಹೇಳಿದನು. ಆದರೆ ಯಾರೂ ಅವನ ಮಾತಿಗೆ ಬೆಲೆ ಕೊಡಲಿಲ್ಲ. ಅಮರ್ ಅದನ್ನು ನೋಡಿ ಸುಮ್ಮನಿರಲಾರದೆ ಎದ್ದು ನೇರವಾಗಿ ಕಾಡಿಗೆ ಹೊರಟು ಹೋದನು. ಆತನ ಗೆಳೆಯರು ಕರೆದರೂ ಕೇಳದೆ ಆ ಧ್ವನಿ ಬಂದ ದಿಕ್ಕಿನೆಡೆಗೆ ನಡೆದನು. ಸ್ವಲ್ಪ ಸಮಯದ ನಂತರ ಆ ಧ್ವನಿ ಸ್ಪಷ್ಟವಾಗಿ ಕೇಳಿಸತೊಡಗಿತು. ಆತನು ಹತ್ತಿರ ಹೋಗಿ ನೋಡಿದಾಗ ಒಬ್ಬ ವೃದ್ಧನು ಹಳ್ಳದಲ್ಲಿ ಬಿದ್ದಿರುವುದನ್ನು, ಆತನಿಗೆ ಗಾಯಗಳಾಗಿರುವುದನ್ನು ಕಂಡನು. ಕೂಡಲೇ ಆತನು ತನ್ನ ಹಸ್ತವನ್ನು ನೀಡಿ ಹರಸಾಹಸದಿಂದ ವೃದ್ಧನನ್ನು ಹಳ್ಳದಿಂದ ಮೇಲಕ್ಕೆತ್ತಿದನು. ಈ ಹಳ್ಳದಲ್ಲಿ ಹೇಗೆ ಬಿದ್ದೆ ತಾತ ಎಂದು ಕೇಳಲು ಆ ವೃದ್ಧನು, ಬೆಳಿಗ್ಗೆ ನಾನು ಕಾಡಿಗೆ ಕಟ್ಟಿಗೆ ತರಲು ಹೋಗಿದ್ದೆ. ಅಲ್ಲಿ ಒಂದು ಹುಲಿ ಕಾಣಿಸಿತು. ಅದನ್ನು ನೋಡಿ ಹೆದರಿ ಓಡಿ ಬರುವಾಗ ಈ ಹಳ್ಳದಲ್ಲಿ ಬಿದ್ದೆ. ಅವಾಗಿನಿಂದ ಕೂಗುತ್ತಿದ್ದೇನೆ, ಯಾರೂ ಬರಲಿಲ್ಲ. ದೇವರಂತೆ ನೀನು ಬಂದೆ. ದೇವರು ನಿನ್ನನ್ನು ಚೆನ್ನಾಗಿಡಲಿ ಎಂದು ಹೇಳಿದನು. ಅಮರ್ ಆ ವೃದ್ಧನ ಕೈಯನ್ನು ಹಿಡಿದು ನಿಧಾನವಾಗಿ ಊರಿನೆಡೆಗೆ ನಡೆದನು. ವೃದ್ಧನೊಂದಿಗೆ ಅಮರ್ ಬರುವುದನ್ನು ಕಂಡು ಆತನ ಗೆಳೆಯರು ಆಶ್ಚರ್ಯಪಟ್ಟರು. ಗೆಳೆಯರೆಲ್ಲರೂ ಸೇರಿ ಆ ವೃದ್ಧನನ್ನು ಊರಿಗೆ ಕರೆದುಕೊಂಡು ಹೋಗಿ ಉಪಚಾರ ಮಾಡಿದರು. ಅಂದು ಅಮರ್ ಮಾಡಿದ ಸಾಹಸಕ್ಕೆ ರಾಮಪುರದಲ್ಲಿರುವ ಎಲ್ಲರೂ ಆತನನ್ನು ಅಭಿನಂದಿಸಿದರು. ನಿಜವಾದ ಬೆಳಕು ನಮ್ಮೊಳಗೆ ಇರುತ್ತದೆ, ಅದನ್ನು ಬೇರೆಡೆ ಹುಡುಕುವ ಅಗತ್ಯವಿಲ್ಲ. ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡಿದಾಗ ಆ ಬೆಳಕು ನಮ್ಮಿಂದ ಹೊರಹೊಮ್ಮುತ್ತದೆ ಎಂಬ ಸತ್ಯವನ್ನು ಅಂದು ಅಮರ್ ಅರಿತುಕೊಂಡನು.